ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. T twenty World Cup ಗೆದ್ದು ಭಾರತಕ್ಕೆ ಮರಳಿರೋ ಟೀಮ್ ಇಂಡಿಯಾಗೆ ಭಾರತೀಯರು ಭರ್ಜರಿ ಸ್ವಾಗತ ಕೋರಿದ್ದಾರೆ. ಗುರುವಾರ ಸಂಜೆ ಐದು ಗಂಟೆ ಸುಮಾರಿಗೆ ಭಾರತ ಟೀಮ್ ಮುಂಬೈನಲ್ಲಿ ವಿಜಯ ಯಾತ್ರೆಯನ್ನು ಮಾಡಿದೆ. ಅಲ್ಲಿನ ನ್ಯಾಷನಲ್ ಸೆಂಟರ್ ಫಾರ್ ಪರ್ಫಾರ್ಮಿಂಗ್ ಆರ್ಟ್ಸ್ನಿಂದ ಮೆರವಣಿಗೆ ಮೂಲಕ ತೆರೆದ ಬಸ್ನಲ್ಲಿ Wankhede Stadium ಗೆ ಆಗಮಿಸಿದ್ದಾರೆ. ಈ ವೇಳೆ ರಸ್ತೆಯುದ್ದಕ್ಕೂ ಜನ ಕಿಕ್ಕಿರಿದು ತುಂಬಿದ್ದು ಕಂಡುಬಂದಿದೆ. ಅಷ್ಟೇ ಅಲ್ಲ, ರಸ್ತೆಯುದ್ದಕ್ಕೂ ಜನ ಭಾರತದ ಧ್ವಜ ಹಿಡಿದು ಘೋಷಣೆ ಕೂಗಿದ್ದಾರೆ. ಇನ್ನು ಸ್ಟೇಡಿಯಂನಲ್ಲಿ ಭಾರತ ತಂಡಕ್ಕೆ ಬಿಸಿಸಿಐ ನೂರ ಇಪ್ಪತ್ತೈದು ಕೋಟಿ ಬಹುಮಾನ ನೀಡಿ ಸತ್ಕರಿಸಿದೆ. ಈ ವೇಳೆ ಹಲವು ಗಣ್ಯರು ಸೇರಿದಂತೆ ಸಾವಿರಾರು ಕ್ರಿಕೆಟ್ ಫ್ಯಾನ್ಸ್ ಪಾಲ್ಗೊಂಡಿದ್ರು. ಕಿಕ್ಕಿರಿದು ತುಂಬಿತ್ತು ಸ್ಟೇಡಿಯಂ ಕೂಡ. ಇದಕ್ಕೂ ಮುಂಚೆ ಕೆರೆಬಿಯನ್ ತೀರದಿಂದ Delhi ಏರ್ಪೋರ್ಟ್ಗೆ ಬಂದಿದ್ದ ಟೀಮ್ ಇಂಡಿಯಾ ಆಟಗಾರರು ಪಿಎಂ ಮೋದಿ ನಿವಾಸಕ್ಕೆ ತೆರಳಿದ್ರು. ಅವರಿಗೆ ಪಿಎಂ ನರೇಂದ್ರ ಮೋದಿ ವಿಶ್ ಮಾಡಿದ್ರು. ಆನಂತರ Delhi ಯಿಂದ ಮುಂಬೈ ಏರ್ಪೋರ್ಟ್ಗೆ ಬಂದಿಳಿದ ಆಟಗಾರರಿದ್ದ ವಿಮಾನಕ್ಕೆ ವಾಟರ್ ಸಲ್ಯೂಟ್ ನೀಡಿ ಗೌರವ ಅರ್ಪಿಸಲಾಗಿದೆ. ಮತ್ತೊಂದು ಕಡೆ T twenty World Cup final ಮ್ಯಾಚಲ್ಲಿ ಸೂರ್ಯ ಅವರ ಕ್ಯಾಚ್, ಅದು ಕ್ಯಾಚ್ ಅಲ್ಲ ಸಿಕ್ಸ್ ಅಂತ ಪಾಕಿಸ್ತಾನದವರು ಕಿರಿಕಿರಿ ಮಾಡಿದ್ರು. ಓ ಮೋಸ ಆಗ್ಬಿಟ್ಟಿದೆ ಹಾಗೆ ಹೀಗೆ ಅಂತ, ಅದು ವರ್ಲ್ಡ್ ಕಪ್ ಹಿಡಿದಿರೋದಲ್ಲ, ಅದು ಸಿಕ್ಸ್ ಅದು ಅಂತ ಹೇಳಿ. ಆದರೆ ಈಗ ಹೊಸ ವಿಡಿಯೋ ವೈರಲ್ ಆಗಿದೆ. ಅದರಲ್ಲಿ ಸೂರ್ಯ ನೀಟಾಗಿ ಕ್ಲೀನ್ ಕ್ಯಾಚ್ ಹಿಡಿದಿರುವುದು ಸ್ಪಷ್ಟವಾಗಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಅದರಲ್ಲಿ ಯಾವುದೂ ಕೂಡ ಡೌಟೇ ಇಲ್ಲ. ಅವರು ಬಾಲನ್ನು ಹಾರಿಸಿ ಬೌಂಡ್ರಿ ಆಚೆಗೆ ಹೋಗಿ ಮತ್ತು ವಾಪಸ್ ಕ್ಲೀನಾಗಿ ಈಚೆ ಬಂದು ಗ್ರೌಂಡಿಗೆ ವಾಪಸ್ ಬಂದು ಕ್ಯಾಚ್ ಮಾಡಿರೋದು ಸ್ಪಷ್ಟವಾಗಿ ರೆಕಾರ್ಡ್ ಆಗಿದೆ. ನೂರ ಇಪ್ಪತ್ತೊಂದು ಜನರ ಸಾವಿಗೆ ಕಾರಣವಾದ Uttar Pradesh ದ ಹತ್ರಸ್ ಪ್ರಕರಣದಲ್ಲಿ ಈಗ ಆರು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಪ್ರಕರಣದ ಮುಖ್ಯ ಆರೋಪಿ ಸ್ವಯಂ ಸೇವಕ ದೇವ್ ಪ್ರಕಾಶ್ ಮಧುಕರ್ ವಿರುದ್ಧ ಪೊಲೀಸರು ಆತನ ಪತ್ತೆಗೆ ಮಾಹಿತಿ ಕೊಟ್ಟವರಿಗಾಗಿ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡೋದಾಗಿ ಅನೌನ್ಸ್ ಮಾಡಿದ್ದಾರೆ. ಇನ್ನೊಂದು ಕಡೆ ಸೋಕಾಲ್ಡ್ ದೇವಮಾನವ ಹರಿಬೋಲೆ ಬಾಬಾಗೆ ಸಂಬಂಧಪಟ್ಟಂತೆ ಸ್ಫೋಟಕ ವಿಚಾರ ಬಯಲಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೆಂಟರ ವೇಳೆ ಆಗ್ರಾದಲ್ಲಿ ಕ್ಯಾನ್ಸರ್ನಿಂದ ಮೃತಪಟ್ಟಿದ್ದ ಬಾಲಕಿಯನ್ನ ಬದುಕಿಸೋಕೆ ಈ ಬಾಬಾ ಪವಾಡ ಮಾಡಿದ್ದಾಗಿ ಹೇಳಿಕೊಂಡಿದ್ದ. ಇದೇ ಆರೋಪದ ಮೇಲೆ ಬಾಬಾ ಅವರ ಪತ್ನಿ ಸೇರಿದಂತೆ ಒಟ್ಟು ಆರು ಜನರನ್ನ ಆ ವೇಳೆ ಪೊಲೀಸರು ಅರೆಸ್ಟ್ ಮಾಡಿದ್ರು ಆಗಿನ ಕಾಲದಲ್ಲೇ ಅನ್ನೋದು ಈಗ ಹೊರಗೆ ಬರ್ತಾ ಇದೆ. ಏನೋ ರೇಣುಕಾಸ್ವಾಮಿ ಹತ್ಯೆ ಕೇಸಲ್ಲಿ ಜೈಲು ಪಾಲಾಗಿರೋ ನಟ Darshan ಗೆ ಮತ್ತೊಮ್ಮೆ ಶಾಕ್ ಆಗಿದೆ. ಈ ಕೇಸ್ನಲ್ಲಿ ನಟ Darshan, Pavitra Gowda ಸೇರಿದಂತೆ ಎಲ್ಲ ಆರೋಪಿಗಳ ನ್ಯಾಯಾಂಗ ಬಂಧನವನ್ನ ಜುಲೈ ಹದಿನೆಂಟರವರೆಗೆ ವಿಸ್ತರಿಸಿ ಬೆಂಗಳೂರಿನ ಆರ್ಥಿಕ ಅಪರಾಧಗಳ ಕೋರ್ಟ್ ಆದೇಶ ನೀಡಿದೆ. ಈ ಮೂಲಕ ನಟ Darshan ಗೆ ಇನ್ನೂ ಹದಿನಾಲ್ಕು ದಿನ ಜೈಲೇ ಗತಿಯಾಗಿದೆ. ಜುಲೈ ನಾಲ್ಕು ಅಂದರೆ ಗುರುವಾರಕ್ಕೆ ಆರೋಪಿಗಳ ನ್ಯಾಯಾಂಗ ಬಂಧನ ಮುಕ್ತಾಯ ಆಗಿತ್ತು. ಆದರೆ ಎಲ್ಲ ಆರೋಪಿಗಳ ನ್ಯಾಯಾಂಗ ಬಂಧನ ಅವಧಿ ವಿಸ್ತರಿಸುವಂತೆ ಎಸ್ಪಿಪಿ ರಿಮಾಂಡ್ ಅರ್ಜಿಯನ್ನು ಸಲ್ಲಿಸಿದರು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆರೋಪಿಗಳು ಕೋರ್ಟ್ ಮುಂದೆ ಹಾಜರಾಗಿದ್ರು. ಅದರ ಬೆನ್ನಲ್ಲೇ ಕೋರ್ಟ್ನಿಂದ ಈ ತೀರ್ಪು ಹೊರಬಿದ್ದಿದೆ. ಮತ್ತೊಂದು ಕಡೆ Darshan ಪತ್ನಿ ವಿಜಯಲಕ್ಷ್ಮಿ Darshan ಗೆ ನಾನೊಬ್ಳೇ ಹೆಂಡತಿ ಅಂತ ಬೆಂಗಳೂರು ಪೊಲೀಸ್ ಆಯುಕ್ತ ಬಿ ದಯಾನಂದ್ ಅವರಿಗೆ ಪತ್ರವನ್ನು ಬರೆದಿದ್ದಾರೆ. ಇತ್ತೀಚೆಗೆ ದಯಾನಂದ್ ಸುದ್ದಿಗೋಷ್ಠಿ ಮಾಡುವಾಗ ಪವಿತ್ರ Darshan ಪತ್ನಿ ಅಂತ ಉಲ್ಲೇಖಿಸಿದ್ರು. ಅದನ್ನೇ ಇಟ್ಕೊಂಡು ಮಾಧ್ಯಮಗಳು ವರದಿ ಮಾಡಿದ್ವು. ಸೊ ರಾಷ್ಟ್ರಮಟ್ಟದ ಮಾಧ್ಯಮಗಳು ಕೂಡ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ Darshan ದಂಪತಿ ಬಂಧನ ಅಂತ ಸುದ್ದಿ ಮಾಡಿದ್ವು. ಇದು ನನ್ನ ಮತ್ತು ನನ್ನ ಮಗ ವಿನೇಶ್ಗೆ ಮುಂದಿನ ದಿನಗಳಲ್ಲಿ ಸಮಸ್ಯೆ ಉಂಟು ಮಾಡಬಹುದು. ಪೊಲೀಸ್ ದಾಖಲೆಗಳಲ್ಲಿ ಈ ಮಾಹಿತಿ ಸ್ಪಷ್ಟವಾಗಿರಲಿ. Pavitra Gowda Darshan ಪತ್ನಿ ಅಲ್ಲ, ಆಕೆ ನನ್ನ ಗಂಡನ ಸ್ನೇಹಿತೆ ಅಷ್ಟೇ. Darshan ರನ್ನ ನಾನು ಮಾತ್ರ ಕಾನೂನಾತ್ಮಕವಾಗಿ ಮದುವೆ ಆಗಿದ್ದೀನಿ. ನಮ್ಮ ಮದುವೆ ಎರಡು ಸಾವಿರದ ಮೂರರ ಮೇ ಹತ್ತೊಂಬತ್ತನೇ ತಾರೀಕು ಧರ್ಮಸ್ಥಳದಲ್ಲಿ ಆಗಿತ್ತು ಅಂತ ವಿಜಯಲಕ್ಷ್ಮಿ ಪತ್ರ ಬರೆದು ದಯಾನಂದ್ ಅವರ ಬಳಿ ಮನವಿ ಮಾಡಿಕೊಂಡಿದ್ದಾರೆ. ಏನು ಈ ಕೇಸ್ಗೆ ಸಂಬಂಧಪಟ್ಟಂತೆ ಮಾಜಿ ಸಂಸದೆ ಸುಮಲತಾ ಅಂಬರೀಶ್ ಎಕ್ಸ್ನಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆಗೆ ಸಂತಾಪ ಸೂಚಿಸಿದ ಅವರು Darshan ಕುರಿತು ಮಾತನಾಡಿದ್ದಾರೆ. ಆತ ಸ್ಟಾರ್ ಆಗೋಕ್ಕೂ ಮುಂಚೆ ಇಪ್ಪತ್ತೈದು ವರ್ಷಗಳಿಂದ ನನಗೆ ಪರಿಚಯ. ಆತ ನನ್ನ ಕುಟುಂಬದ ಸದಸ್ಯ ಮತ್ತು ಯಾವಾಗಲೂ ನನ್ನ ಮಗನಂತೆ. ಯಾವ ತಾಯಿ ಕೂಡ ತನ್ನ ಮಗನನ್ನ ಆ ಸ್ಥಿತಿಯಲ್ಲಿ ನೋಡೋಕೆ ಇಷ್ಟಪಡೋದಿಲ್ಲ. ಈ ಕೃತ್ಯ ಮಾಡೋ ವ್ಯಕ್ತಿತ್ವ Darshan ಅವರದಲ್ಲ ಅಂತ ನಾನು ನಂಬಿದ್ದೀನಿ. ಸದ್ಯ ನ್ಯಾಯಾಲಯದಲ್ಲಿರೋದ್ರಿಂದ ನಾನು ಹೆಚ್ಚಿಗೆ ಪ್ರತಿಕ್ರಿಯೆ ಕೊಡಲ್ಲ ಅಂತ ಸುಮಲತಾ ಹೇಳಿದ್ದಾರೆ. ಮತ್ತೆ ನನಗೆ ಅಷ್ಟು ಪ್ರತಿಕ್ರಿಯೆ ಕೊಟ್ಟು ಲಾಸ್ಟಿಗೆ ಇದನ್ನ ಈ ರೀತಿ ಹೇಳ್ತಿರೋದು, ಯಾವ ಪ್ರತಿಕ್ರಿಯೆನೂ ಕೊಡಬಾರ್ದಾಗಿತ್ತು ಮತ್ತೆ ನೀವು. Karnataka ದಲ್ಲಿ Dengue ಮಹಾಮಾರಿ ಹರಡ್ತಿರೋ ಹೊತ್ತಲ್ಲೇ ಮಕ್ಕಳಲ್ಲಿ ಕಾಲುಬಾಯಿ ರೋಗ ಹೆಚ್ಚಾಗಿ ಆತಂಕ ಹುಟ್ಟಿಸಿದೆ. ಈ ಸಾಂಕ್ರಾಮಿಕ ರೋಗ ಸಾಮಾನ್ಯವಾಗಿ ಹತ್ತು ವರ್ಷದ ಒಳಗಿನ ಮಕ್ಕಳಲ್ಲಿ ಕಂಡುಬರ್ತಾ ಇದೆ. ಕಾಕ್ಸ್ಯಾಕಿ ವೈರಸ್ ದೇಹ ಸೇರೋದ್ರಿಂದ ಸೋಂಕು ತಗುಲ್ತಾ ಇದೆ. ರೋಗ ಬಂದ ಎರಡು ದಿನಗಳ ಕಾಲ ತೀವ್ರ ಜ್ವರ, ಜೊತೆಗೆ ಬಾಯಿಯ ಹೊರ ಹಾಗೂ ಒಳಭಾಗದಲ್ಲಿ ಹುಣ್ಣುಗಳು, ಕೈ ಕಾಲು ಪಾದದ ಮೇಲೆ ಕೆಂಪು ಬಣ್ಣದ ಕೀವಿನಿಂದ ಕೂಡಿದ ಗುಳ್ಳೆಗಳು, ನೋವು ಹಾಗೂ ತುರಿಕೆ ಕೂಡ ಇರುತ್ತೆ. ಸೊ ಈ ರೋಗವನ್ನು ತಡೆಯೋಕೆ ಮಕ್ಕಳು ಗುಣಮುಖರಾಗೋವರೆಗೂ ಶಾಲೆ ಕಳಿಸಬಾರ್ದು. ಸೋಂಕಿತರಿಂದ ದೂರ ಇದ್ದು ಸ್ವಚ್ಛತೆ ಕಡೆಗೆ ಗಮನ ಹರಿಸಬೇಕು. ಮಕ್ಕಳಿಗೆ ಉಪ್ಪು, ಖಾರ, ಮಸಾಲೆ ಪದಾರ್ಥಗಳನ್ನು ಕೊಡೋದನ್ನ ಕಮ್ಮಿ ಮಾಡಿ ಅಂತ ತಜ್ಞರು ಎಚ್ಚರಿಕೆ ಕೊಟ್ಟಿದ್ದಾರೆ. ಹೆನ್ರಿ ಶಾರೆರೆ ಅವರ ಪ್ಯಾಪಿಲಾನ್ ಕೃತಿ ಓದ್ದವರಿಗೆ ಈ ಬ್ಯಾಟ್ರಿ ಬಗ್ಗೆ ಗೊತ್ತಿರ್ಬೋದು, ಬ್ಯಾಟ್ರಿ ಅನ್ನೋ ಕಾನ್ಸೆಪ್ಟ್ ಬಗ್ಗೆ. ಈಗ ಬೆಂಗಳೂರಿನಲ್ಲೂ ಕೂಡ ಅದೇ ರೀತಿಯ ಘಟನೆಯಾಗಿದೆ. ಪರಪ್ಪನ ಅಗ್ರಹಾರ ಜೈಲಲ್ಲಿ ವಿಚಾರಣಾಧೀನ ಕೈದಿಯೊಬ್ಬ, ಆತನನ್ನ ರಘುವೀರ್ ಅಂತ ಹೇಳಲಾಗ್ತಾ ಇದೆ. ಆತ ಗುದದ್ವಾರದಲ್ಲಿ ಎರಡು ಮೊಬೈಲ್ಗಳನ್ನ ಬಚ್ಚಿಟ್ಟಿದ್ದ ಅಂತ ಗೊತ್ತಾಗಿದೆ. ಗುದದ್ವಾರ ಅಂದ್ರೆ ಜೈಲಲ್ಲಿ ಯಾವುದೋ ದ್ವಾರ ಇರುತ್ತೆ ಅಂತ ಅನ್ಕೋಬೇಡಿ, ತುಂಬಾ ಜನಕ್ಕೆ ಇಷ್ಟು ಸ್ಪಷ್ಟ kannada ಗೊತ್ತಿಲ್ಲದೆ ಇರ್ಬೋದು. ಗೂಗಲ್ ಮಾಡಿ ನೋಡಿ ಗುದದ್ವಾರ ಅಂದ್ರೆ ಏನು ಅಂತ. ಸೊ ಇಡಬಾರ್ದಾಗಿರೋ ಜಾಗದಲ್ಲಿ ಆತ ಅದನ್ನ ನುಗ್ಗಿಸಿ ಇಟ್ಕೊಂಡಿದ್ದ. ಜೈಲಿಗೆ ಕಳಿಸೋಕೆ ಸ್ಕ್ಯಾನ್ ಮಾಡಿದಾಗ ಆ ಜಾಗದಲ್ಲಿ ಎರಡು ಮೊಬೈಲ್ ಫೋನ್ಗಳು ಪತ್ತೆಯಾಗಿವೆ. ಒಳ್ಳೆ ಚಾರ್ಜ್ ಇಟ್ಟಂಗೆ ಇಟ್ಬಿಟ್ಟಿದ್ದಾನೆ ಈತ ಅದಲ್ಲಿ. ಮಾಹಿತಿ ಪ್ರಕಾರ ಕೋರ್ಟ್ನಿಂದ ವಾಪಸ್ ಜೈಲಿಗೆ ಕರ್ಕೊಂಬರುವಾಗ ಬೇರೆಯವರಿಂದ ಫೋನ್ ಪಡ್ಕೊಂಡು ಅದನ್ನ ಆತ ಈ ರೀತಿ ಸೇಫ್ಟಿ ಲಾಕರ್ನಲ್ಲಿ ತುಂಬಿ ಇಟ್ಬಿಟ್ಟಿದ್ದ. ಈಗ ಪೊಲೀಸರು ಮೊಬೈಲ್ ವಶಪಡಿಸಿಕೊಂಡಿದ್ದಾರೆ ಅಂತ ಗೊತ್ತಾಗಿದೆ. I N D I A ಕೋಟದಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ಈಗ ಮತ್ತೊಮ್ಮೆ ಸಾಬೀತಾಗಿದೆ. ಮುಂದಿನ ಹರಿಯಾಣ ಮತ್ತು Delhi ಅಸೆಂಬ್ಲಿ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಾರ್ಟಿ ಮತ್ತು ಕಾಂಗ್ರೆಸ್ ಯಾವುದೇ ಮೈತ್ರಿ ಇಲ್ಲ ಅಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಅನೌನ್ಸೇ ಮಾಡಿಬಿಟ್ಟಿದ್ದಾರೆ. ಆದರೆ ಮುಂದಿನ ಮಹಾರಾಷ್ಟ್ರ ಜಾರ್ಖಂಡ್ ಎಲೆಕ್ಷನ್ನಲ್ಲಿ ಮೈತ್ರಿಕೂಟ ಒಟ್ಟಾಗಿ ಹೋರಾಡುತ್ತೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಬಿಹಾರದಲ್ಲಿ ಬ್ರಿಡ್ಜ್ಗಳೆಲ್ಲ ಮಾತುಕತೆ ನಡೆಸಿ ಸಾಮೂಹಿಕವಾಗಿ ಒಬ್ಬರಾದ್ಮೇಲೆ ಒಬ್ರು ಜೀವ ತಕ್ಕೊಳ್ತಿದಾವ ಬ್ರಿಡ್ಜ್ಗಳು ಅನ್ನೋ ಚರ್ಚೆ ನಡೀತಾ ಇದೆ ಈಗ. ಅಲ್ಲಿನ ಸರನ್ ಜಿಲ್ಲೆಯಲ್ಲಿ ಕಳೆದ ಎರಡು ದಿನಗಳಲ್ಲಿ ಮೂರು ಬ್ರಿಡ್ಜ್ಗಳು ಬಿದ್ದಿವೆ. ಈ ಮೂಲಕ ಕಳೆದ ಹದಿನೇಳು ದಿನಗಳಲ್ಲಿ ಒಟ್ಟು ಹನ್ನೆರಡು ಬ್ರಿಡ್ಜ್ಗಳು ಬಿದ್ದಿವೆ ಬಿಹಾರದಲ್ಲಿ. ಈ ಕುರಿತು ಬಿಹಾರ ಸಿಎಂ ನಿತೀಶ್ ಕುಮಾರ್ ಅವ್ರಿಗೂ ಕೂಡ ತಲೆಬಿಸಿಯಾಗಿದೆ. ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದಾರಂತೆ. ಏನೋ ಅಕ್ರಮ ಹಣ ವರ್ಗಾವಣೆ ಕೇಸಲ್ಲಿ ಜೈಲು ಸೇರಿದ್ದ Hemant Soren ಜಾರ್ಖಂಡ್ನಲ್ಲಿ ಮತ್ತೆ ಮೂರನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಜಾರ್ಖಂಡ್ ರಾಜ್ಯಪಾಲ ಸಿಪಿ ರಾಧಾಕೃಷ್ಣನ್ ಪ್ರತಿಜ್ಞಾವಿಧಿ ಬೋಧಿಸಿದ್ದಾರೆ. ಹೇಮಂತ್ ಅರೆಸ್ಟ್ ಆದ್ಮೇಲೆ ಚಂಪಾಯಿ ಸೊರೆನ್ ಸಿಎಂ ಆಗಿದ್ರು. ಆದರೆ ಜಾಮೀನು ಸಿಕ್ಕ ಬೆನ್ನಲ್ಲೇ ಚಂಪಾಯಿ ರಾಜೀನಾಮೆ ಕೊಟ್ಟು ಹೇಮಂತ್ಗೆ ಮತ್ತೆ ಸಿಎಂ ಸ್ಥಾನವನ್ನ ಬಿಟ್ಕೊಟ್ಟಿದ್ರು. ಕಜಕಿಸ್ತಾನದಲ್ಲಿ ನಡೆದ ಎಸ್ ಸಿ ಒ ಅಂದರೆ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಶೃಂಗಸಭೆಯಲ್ಲಿ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಚೀನಾ ವಿದೇಶಾಂಗ ಸಚಿವ ವಾಂಗ್ ಯೀರನ್ನ ಮೀಟ್ ಮಾಡಿದ್ದಾರೆ. ಭಾರತ ಚೀನಾ ಗಡಿಯಲ್ಲಿ ಹೆಚ್ಚಾಗ್ತಿರೋ ಸಂಘರ್ಷದ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ. ಗಡಿ ಸಮಸ್ಯೆಯನ್ನ ಮಿಲಿಟರಿ ಹಾಗೂ ರಾಯಭಾರ ಅಧಿಕಾರಿಗಳ ಮೂಲಕ ಬಗೆಹರಿಸಿಕೊಳ್ಳೋಕೆ ಜೈಶಂಕರ್ ಹಾಗೂ ವಾಂಗ್ ಯಿ ಒಪ್ಪಿಗೆ ಕೊಟ್ಟಿದ್ದಾರಂತೆ. ಇನ್ನು ಭೇಟಿ ಬಳಿಕ ಮಾತನಾಡಿದ ಜೈಶಂಕರ್, ಪರಸ್ಪರ ಗೌರವ ಹಾಗೂ ಸೆನ್ಸಿಟಿವಿಟಿ ಇಬ್ಬರ ಇಶ್ಯೂಗಳ ಮೇಲೆ ಇಬ್ಬರಿಗೂ ಕೂಡ ಹಾಗೂ ಪರಸ್ಪರ ಆಸಕ್ತಿ, ಈ ಮೂರು ವಿಚಾರಗಳು ಉಭಯ ದೇಶಗಳ ನಡುವಿನ ದ್ವಿಪಕ್ಷೀಯ ಮಾತುಕತೆಗೆ ಮಾರ್ಗದರ್ಶನ ನೀಡಬೇಕು ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಿಪ್ಲೊಮ್ಯಾಟಿಕ್ ಲ್ಯಾಂಗ್ವೇಜ್ನಲ್ಲಿ ಒಂದು ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದ್ದಾರೆ. ವಾರದ ನಾಲ್ಕನೇ ಸೆಷನ್ನಲ್ಲೂ ಕೂಡ ಭಾರತದ ಸ್ಟಾಕ್ ಮಾರ್ಕೆಟ್ ಗ್ರೀನ್ನಲ್ಲೇ ಇತ್ತು. ಆ I T ಶೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರಿಂದ Sensex ಎಂಬತ್ತು ಸಾವಿರ ಪಾಯಿಂಟ್ಸ್ ಕ್ರಾಸ್ ಮಾಡಿ ಒಟ್ಟಾರೆ ಮಾರ್ಕೆಟ್ ಹಸಿರು ಪಟ್ಟಿಯಲ್ಲಿ ಕೊನೆಗೊಳ್ಳೋಕೆ ಸಾಧ್ಯ ಆಗಿದೆ. ದಿನದ ವಹಿವಾಟಿನ ಅಂತ್ಯಕ್ಕೆ Sensex ಬರೀ ಅರವತ್ತೆರಡು ಪಾಯಿಂಟ್ ಎಂಟು ಏಳು ಪಾಯಿಂಟ್ಸ್ ಗಳಿಸಿ ಎಂಬತ್ತು ಸಾವಿರದ ನಲವತ್ತೊಂಬತ್ತಕ್ಕೆ ರೀಚ್ ಆಯಿತು. Nifty ಹದಿನೈದು ಪಾಯಿಂಟ್ಸ್ ಗಳಿಸಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಎರಡಕ್ಕೆ ರೀಚ್ ಆಯಿತು. ಇನ್ನು H D F C bank, Bajaj finance, Adani enterprises, Wipro ಹಾಗೂ ಟೆಕ್ ಮಹೀಂದ್ರಾ ಷೇರುಗಳು ಭಾರಿ ಬಿದ್ವು. ಆದರೆ Tata Motors, H C L Tech, I C I C I bank, Sun Pharma, T C S, Infosys ಚೆನ್ನಾಗಿ ಪರ್ಫಾರ್ಮ್ ಮಾಡಿ ಮಾರ್ಕೆಟ್ಗೆ ಆಸರೆಯಾದವು. ಇನ್ನು ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಕೇವಲ ಒಂದು Paise ಇಳಿಕೆಯಾಗಿ ಎಂಬತ್ಮೂರು ರೂಪಾಯಿ ಐವತ್ತು ಪೈಸೆಗೆ ತಲುಪಿದೆ. ಏನೋ ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ನಲವತ್ಮೂರು ರೂಪಾಯಿ ಏರಿಕೆಯಾಗಿ ಎಪ್ಪತ್ತೆರಡು ಸಾವಿರದ ನಾನ್ನೂರ ಅರವತ್ತೊಂಬತ್ತು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ಇಪ್ಪತ್ತೊಂದು ರೂಪಾಯಿ ಏರಿಕೆಯಾಗಿ ಅರವತ್ತಾರು ಸಾವಿರದ ಮುನ್ನೂರ ಎಂಬತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆ ಮುನ್ನೂರ ಇಪ್ಪತ್ತು ರೂಪಾಯಿ ಏರಿಕೆಯಾಗಿ ತೊಂಬತ್ತು ಸಾವಿರದ ಹದಿನೆಂಟು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.